ಒಂದರಿಂದ ಎಂಟನೇ ತರಗತಿಯ ತನಕ ಎಂಟು ಕ್ಲಾಸ್ ಇದೆ. ಅದರಲ್ಲಿ ನಲಿಕಲಿಯನ್ನು ಒಟ್ಟು ಸೇರಿಸಿದ್ರು ನಮಗೆ ಆರು ಟೀಚರ್ಸ್ ಕಡ್ ಕಡ್ಡಾಯವಾಗಿ ಬೇಕೇ ಬೇಕು. ಇರುವಂಥ ಆರು ಟೀಚರ್ಸಲ್ಲಿ ಅದು ಸಾಕಾಗದೆ ನಾವು ಟೆಂಪರರಿ ತಕೊಂಡು ಕ್ಲಾಸ್ ನಡೆಸ್ತಾ ಇದ್ದೇವೆ. ಆದರೆ ಈಗ ಅದರಿಂದ ಎರಡು ಟೀಚರ್ಸನ್ನು ಟ್ರಾನ್ಸ್ಫರ್ ಅಂತ ಅವರಿಗೆ ಆರ್ಡರ್ ಬಂದಿದೆ. ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಖಂಡಿತವಾಗಿಯೂ ಇದಕ್ಕೆ ತಡೆ ಕೊಡಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
ಶಿಕ್ಷಣಕ್ಕಾಗಿ ಕನ್ನಡದ ಹೆಸರು ಹೇಳಿ ಬೇಕಾದಷ್ಟು ದುಡ್ಡನ್ನು ಅವರು ಇಡ್ತಿದ್ದಾರೆ. ಆದ್ರೆ ಈ ಮಕ್ಕಳಿಗೆ, ಹಳ್ಳಿಯಲ್ಲಿರುವಂತ ಮಕ್ಕಳಿಗೆ ಪ್ರಾಥಮಿಕವಾಗಿ ಸಿಗುವಂತ ಶಿಕ್ಷಣ ಸಿಗದಿದ್ರೆ ಇವರು ಯಾವ ಕರ್ಮ ಯಾರಿಗಾಗಿ ಮಾಡ್ತಾ ಇದ್ದಾರೆ ಇವರು? ಇವರಿಗೆ ಸ್ಥಳೀಯವಾಗಿ ಆಗುವಂಥದ್ದು ಗೊತ್ತಿದೆ ಇವರಿಗೆ? ಇವರ ನಾಲ್ಕು ಗೋಡೆಯಲ್ಲಿ ಕೂತ್ಕೊಂಡು ಬಾಯಿಗೆ ಬಂದಾಗೆ ಮಾತಾಡ್ತಾರೆ. ಇಲ್ಲಿ ಸ್ಥಳೀಯ ಶಾಸಕರು ಸುಮಾರು ಐದರಿಂದ ಆರು ಸರ್ತಿ ಈಗ ಜಯಗಳಿಸಿ ಮಂತ್ರಿಗಳಾಗಿದ್ದಾರೆ. ನಮ್ಗೆ ಅವರ ಮೇಲೆ ಗೌರವ ಇದೆ, ಗೌರವದಿಂದ ಮಾತಾಡ್ತಿದ್ದೀರಿ. ಸ್ವಾಮಿ, ನೀವು ಈ ಕಡೆ ಬರುವಾಗ ನೀವು ಈ ಕಡೆ ಬರುವಾಗ ಈ ಮಕ್ಕಳ ಪರಿಸ್ಥಿತಿ ನಮ್ಮ ನೋಡ್ಬೇಕಲ್ಲ. ನೀವು ಸಹ ಇಂಥದ್ದೇ ಇದೇ ರೀತಿಯಲ್ಲಿ ನೀವು ಬೆಳೆದು ಬಂದವರು, ಈಗ ಉನ್ನತ ಸ್ಥಾನಕ್ಕೆ ಏರಿದ್ದೀರಿ. ನಮಗೆ ಗೌರವ ಇದೆ ನಿಮ್ಮ ಮೇಲೆ. ನಮ್ಮ ಪರವಾಗಿ ನೀವು ವಿಧಾನಸೌಧದಲ್ಲಿ ಇರ್ ಇರ್ತಾ ಇದ್ದೀರಿ, ಹೊಸ ರಾಜ್ಯದಲ್ಲಿ ನೀವು ಮಂತ್ರಿ ಆಗಿದ್ದೀರಿ. ನಿಮ್ಮದೇ ನಿಮ್ಮದೇ ಕ್ಷೇತ್ರ ಇದು. ನಿಮ್ಮದೇ ಕ್ಷೇತ್ರದಲ್ಲಿ ಈ ಪುಟ್ಟ ಮಕ್ಕಳಿಗೆ ಆಗುವಂತ ಅನ್ಯಾಯದ ಬಗ್ಗೆ ನೋಡಿ. ಎಂಟನೇ ಕ್ಲಾಸ್ ತನಕ ಇದೆ ಇಲ್ಲಿ. ಏನು ಕಲಿಸ್ತಾ ಇದ್ದೀರಿ ನೀವು? ನೀವು ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿ ಮಾಡುದು ಅಭಿವೃದ್ಧಿ ಮಾಡುದು ಮಾಡಿ ಈ ರೀತಿ ಮಾಡುದಾ? ಏನು ಒಂದು ಕಟ್ಟಡಕ್ಕೆ ಸ್ವಲ್ಪ ಪೈಂಟ್ ಹೊಡೆದರೆ ಅಥವಾ ಏನು ಮೈಕಲ್ಲಿ ಬಾಯಿಗೆ ಬಂದಾಗೆ ಮಾತಾಡಿದರೆ ಈ ಮಕ್ಕಳು ಅಭಿವೃದ್ಧಿ ಆಗ್ತಾರಾ? ನಾಳೆ ಈ ಮಕ್ಕಳನ್ನು ಈ ಮಕ್ಕಳಿಗೆ ಒಂದು ಭವಿಷ್ಯ ಇಲ್ವಾ? ಆದ್ರೆ ನೋಡಿ, ನಿಮ್ಮ ಮನಸ್ಸಲ್ಲಿರುವಂಥದ್ದು ಬಡವರು ಬಡವರಾಗಿಯೇ ಉಳಿಬೇಕು. ನಿಮ್ದು ಅಜೆಂಡಾ ಅದೇ, ಬಡವರು ಬಡವರಾಗಿ ಉಳಿಬೇಕು, ಅವ್ರಿಗೆ ಶಿಕ್ಷಣ ಬೇಡ. ಈ ಮಕ್ಕಳಿಗೆ ಯಾರು ಕೇಳೋರಿದ್ದಾರೆ ಈಗ ಇಲ್ಲಿ? ಎಂಟು ಕ್ಲಾಸ್ ಇದೆ ಅಂತ ಹೇಳಿ ಆರು ಟೀಚರ್ ಇದೆ, ಅದರಲ್ಲಿ ಸಹ ನೀವು ಇಬ್ಬರನ್ನು ಈಗ ವರ್ಗಾವಣೆ ಮಾಡ್ತೀರಾ ಅಂತ ಹೇಳಿ. ನೀವು ಮುಚ್ಚಿ ಸ್ವಾಮಿ, ಇದನ್ನು ಮುಚ್ಚಿಬಿಡಿ, ನಿಮಗೆ ಸಂತೋಷವಾಗ್ಲಿ. ನಾಲ್ಕು ಗೋಡೆಯಲ್ಲಿ ಕೂತ್ಕೊಳ್ತಿದ್ರಲ್ಲ ಅಧಿಕಾರಿಗಳೇ, ನಿಮಗೆ ತಿಂಗಳು ತಿಂಗಳು ಸಿಗ್ತಾ ಇದೆ ಸಂಬಳ. ನಿಮ್ಮನ್ನು ಕೇಳೋರು ಹೇಳೋರು ಇಲ್ಲ. ನೀವು ಯಾರ್ಯಾರಿಗೆ ಬೇಕಾಗಿ ಕೆಲಸ ಮಾಡ್ತಿದ್ದೀರಿ, ಜನರಿಗೆ ಬೇಕಾಗಿಲ್ಲ. ನಿಮಗೆ ಸಂವಿಧಾನದ ಅರಿವಿಲ್ಲ, ಪ್ರಜಾಪ್ರಭುತ್ವ ಏನಂತ ನಿಮಗೆ ಗೊತ್ತಿಲ್ಲ. ನಿಮ್ಮಿಂದಲೇ ಈ ಇಡೀ ದೇಶ ಹಾಳಾಗ್ತಿದೆ.
ಪುಟ್ಟ ಪುಟ್ಟ ಮಕ್ಕಳು, ಅವರಿಗೆ ಬೇಸಿಕ್ ಆಗಿ ಏನು ಸಿಗದಿದ್ರೆ ಅವ್ರು ನಾಳೆ ಯಾವ ಉನ್ನತ ಶಿಕ್ಷಣಕ್ಕೆ ಹೋಗ್ತಾ ಇರ್ತಾರೆ? ಅವರು ದೇಶದ ಬಗ್ಗೆ ಅವ್ರಿಗೆ ಏನ್ ಗೊತ್ತಿದೆ? ಏನು ಚರಿತ್ರೆ ಗೊತ್ತಾಗ್ತದೆ ಅವರಿಗೆ? ನೀವು ಸುಮ್ಮನೆ ನೀವು ಬಾಯಿಗೆ ಬಂದಾಗೆ ಪ್ರೆಸ್ ಮೀಟಿಂಗ್ ಮಾಡ್ತೀರಿ, ಮೀಡಿಯಾದಲ್ಲಿ ಕೊಡ್ತೀರಿ, ಅದು ಮಾಡ್ತೇನೆ ಇದು ಮಾಡ್ತೇನೆ ಅಂತ ಹೇಳಿ. ಇದು ನಿಮಗೆ ಕಣ್ಣಾರ ಕಾಣುದಿಲ್ವಾ? ನಿಮ್ಗೆ ಹೇಳೋರು ಇಲ್ವಾ? ಇಲ್ಲಿ ಕೇಳೋರು ಇಲ್ವಾ? ಇದೇ ರೀತಿ ದಯವಿಟ್ಟು ಮಾಡಬೇಡಿ. ಇದು ತುಂಬಾ ಅನ್ಯಾಯ ಆಗ್ತಾ ಉಂಟು ಈಗ. ನೀವು ಇದು ಸರ್ಕಾರಿ ಶಾಲೆಯನ್ನು ನೀವು ದಿನ ದಿನಾಲು ಹೇಳ್ತಿದ್ದೀರಿ ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ ಅಂತ ಹೇಳಿ. ಉದಾಹರಣೆ ನಿಮಗೆ ಗೊತ್ತಿಲ್ಲದಿದ್ರೆ ಡೆಲ್ಲಿಯಲ್ಲಿ ಹೋಗಿ ನೋಡಿ, ಅಲ್ಲಿ ಪ್ರೈವೇಟ್ ಶಾಲೆ ಬಂದ್ ಆಗ್ತಾ ಉಂಟು. ಪ್ರೈವೇಟ್ ಶಾಲೆ ಈಗ ಅಧೋಗತಿಗೆ ಹೋಗ್ತಾ ಉಂಟು. ಯಾಕಂತ ಹೇಳಿದ್ರೆ ಸರ್ಕಾರಿ ಶಾಲೆ ಅದೇ ಗ್ರೇಡ್ಗೆ ಹೋಗಿದೆ, ಇಡೀ ದೇಶಕ್ಕೆ ಮಾದರಿ ಆಗ್ತಾ ಉಂಟು. ನೀವು ಇದ್ದದನ್ನು ಇದ್ದ ಶಾಲೆಯಲ್ಲಿ ಇದ್ದ ಟೀಚರ್ನವ್ರನ್ನ ನೀವು ತೆಗೆದು ಬೇರೆ ಕಡೆ ಹಾಕ್ತಿದ್ದಾರಲ್ಲ, ಆಗ ನಿಮ್ಮ ಉದ್ದೇಶ ಏನು?
ಇಲ್ಲಿ ಇರುವವರು ಬಡ ಮಕ್ಕಳು. ಆ ಬಡ ಮಕ್ಕಳ ಹೊಟ್ಟೆಗೆ ಇವರು ಹೊಡಿತಾ ಇದ್ದಾರಲ್ಲ, ಇವರಿಗೆ ನಾಚಿಗೆ ಮಾನವರ್ಯಾದೆ ಇದೆಯಾ? ಈ ಪಾಪದವರ ಹೊಟ್ಟೆಗೆ ಹೊಡೆದುಕೊಂಡು ಅವರ ಎಜುಕೇಶನ್ ಅನ್ನು ಹಾಳು ಮಾಡ್ತಾ ಇದ್ದಾರಲ್ಲ, ಇವರೇನು ಮನುಷ್ಯರ ಇವರು? ಈಗ ಎರಡನೇ ತರಗತಿ ಒಂದನೇ ತರಗತಿ ಓದುವ ಮಕ್ಕಳು ಕೂತಿದ್ದಾರೆ, ನಾವು ಹೋಗುದಿಲ್ಲ, ಆ ಮೇಡಮ್ ಇಲ್ಲ ಅಂದ್ರೆ ಹೋಗುದಿಲ್ಲ, ನಾನು ಬೇರೆ ಶಾಲೆಗೆ ಹೋಗ್ತೀನಿ ಅಂತ. ಒಂದು ಪಿ ಟಿ ಟೀಚರೇ ಇಲ್ಲ, ಇವರಿಗೆ ನಾಚಿಕೆ ಆದಿಲ್ವಾ? ಮತ್ತೆ ಸರ್ವ ಶಿಕ್ಷಣ ಅಭಿಯಾನ, ಸರ್ಕಾರಿ ಶಾಲೆಗಳನ್ನು ಉಳಿಸಿ ಅಂತ ಯಾರು ಕೊಡ್ತಾರೆ ಸರ್ಕಾರಿ ಶಿಕ್ಷಣ? ನಾವು ಬಂದು ಕೇಳ್ತಾ ಇರುವುದು ಅಲ್ಲಿ ಟೀಚರ್ಸ್ ಇದ್ದಾರಾ ಅಂತ. ಫಸ್ಟ್ ಟೀಚರ್ಸ್ ಇಲ್ಲ ಅಂದ್ರೆ ಎಷ್ಟು ಪೇರೆಂಟ್ಸ್ ತಂದು ಹಾಕ್ತಾರೆ ಮಕ್ಕಳನ್ನು ಇಲ್ಲಿಗೆ? ನಾವು ಟೀಚರ್ಸ್ ಇಲ್ಲ ಅಂದ್ರೆ ಶಾಲೆಗೆ ಹೋಗುದಿಲ್ಲ ಅಂತ ನಿಂತಿದ್ದಾರೆ.
ನಾನು ಈ ಶಾಲೆಯ ಹಳೆಯ ವಿದ್ಯಾರ್ಥಿ. ಸುಮಾರು ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹತ್ತು ಹನ್ನೆರಡರ ತನಕ ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದ್ದೇನೆ ನಾನು. ಅದರ ಪ್ರಕಾರ ಏನಂತ ಹೇಳು ಅಂತ ಹೇಳಿದರೆ, ಈಗ ಈಗಾಗಲೇ ಇಬ್ಬರು ಟೀಚರ್ಸ್ನವ್ರದ್ದು ಟ್ರಾನ್ಸ್ಫರ್ ಆಗಿದೆ ಅಂತ ನಮಗೆ ತಿಳಿದು ಬಂದಿದೆ. ಈಗಾಗಲೇ ತಾತ್ಕಾಲಿಕವಾಗಿ ಅದಕ್ಕೆ ತಡೆ ಹಾಕಿದ್ದಾರೆ. ಮುಂದೊಂದು ದಿನ ಅದನ್ನು ಅವರು ಖಂಡಿತವಾಗಿ ಅದನ್ನು ಅವರು ಮಾಡ್ತಾರೆ. ಅವರ ಉದ್ದೇಶ ಇರುವುದೇ ಸರ್ಕಾರಿ ಶಾಲೆಗಳ ಡೆಮೊಲಿಷನ್, ಅಂದರೆ ಬಂದ್ ಮಾಡಿ ಮತ್ತೆ ಅದನ್ನು ಕೆಡವುತ್ತಾರೆ. ಕೆಡವು ಇವರಿಗೆ ಏನಾದರೂ ಮತ್ತೆ ಭ್ರಷ್ಟಾಚಾರ ಮಾಡಲಿಕ್ಕೆ ಏನಾದರೂ ಅಧಿಕಾರಿಗಳಿಗೆ ಆಫೀಸ್ ಏನಾದರೂ ಬೇಕಾದರೆ ಅದರ ಮುಖಾಂತರ ಮಾಡುವ ಒಂದು ಅವ್ರದ್ದು ಹುನ್ನಾರ ಇದೆ. ಇದು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ಕಲಿಯುವಾಗ ಇಲ್ಲಿ ಪಿ ಟಿ ಟೀಚರ್ ಇದು ಅಭಾವ ಇತ್ತು. ಒಂದು ಎರಡು ಮೂರು ವರ್ಷ ಏನೋ ಪಿ ಟಿ ಟೀಚರ್ ಕೊಟ್ಟರು. ನಾವು ಸ್ವಲ್ಪ ಅಲ್ಲಿಂದ ಅಲ್ಲಿಗೆ ಏನೋ ಸ್ಪೋರ್ಟ್ಸಲ್ಲಿ ಕಲಿತು ಮೇಲೆ ಹೋದ್ವಿ, ಮುಂದಿನ ಎಜುಕೇಷನನ್ನು ನಾವು ಮಾಡಿದ್ವಿ. ಈಗ ಏನಂದ್ರೆ ರೀಸೆಂಟ್ ಆಗಿ ಒಂದು ಆರು ಏಳು ವರ್ಷದಿಂದ ಇಲ್ಲಿ ಪಿ ಟಿ ಟೀಚರ್ ಇದು ಅಭಾವ ಇದೆ. ಕಳೆದ ವರ್ಷ ಕಬಡ್ಡಿ ಟೂರ್ನಮೆಂಟಿಗೆ ಮಕ್ಕಳಿಗೆ ರೆಡಿ ಮಾಡ್ಬೇಕಂತ ಹೇಳಿದ್ರೆ ನಾವೊಂದು ಇಬ್ಬರು ಫ್ರೆಂಡ್ಸ್ ಸೇರಿಕೊಂಡು ಮಕ್ಕಳಿಗೆ ಸ್ವಲ್ಪ ಟ್ರೈನಿಂಗ್ ತರಬೇತಿ ಎಲ್ಲ ಕೊಟ್ಟು ಸ್ಪೋರ್ಟ್ಸ್ ಕ್ಯಾಟಗರಿಯಲ್ಲಿ ಅವರಿಗೆ ಸ್ವಲ್ಪ ಉತ್ತೇಜನ ಕೊಡುವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವು ಅವರಿಗೆ ಪ್ರಾಕ್ಟೀಸ್ ಕೊಟ್ವಿ.
ನಮ್ಮ ಶಾಲೆಯಲ್ಲಿ ಒಂದರಿಂದ ಎಂಟನೇ ತರಗತಿವರೆಗೆ ಕ್ಲಾಸ್ ಇದೆ. ಆದರೆ ಇರೋದು ಟೀಚರ್ಸ್ ಇಲ್ಲಿ ಆರು ಟೀಚರ್ಸಲ್ಲಿ ಇಬ್ಬರು ಟೀಚರ್ಸನ್ನು ಟ್ರಾನ್ಸ್ಫರ್ ಮಾಡ್ತಿದ್ದಾರೆ. ಈ ಟ್ರಾನ್ಸ್ಫರ್ ಮಾಡಿದರೆ ಉಳಿಯೋದು ನಾಲ್ಕೇ ಟೀಚರ್ಸ್. ಇವರಲ್ಲಿ ನಮ್ಮ ಹತ್ರ ಇರೋ ಎಂಟು ಕ್ಲಾಸಿಗೆ ಅವ್ರಿಗೆ ನೋಡ್ಕೊಳ್ಳಿಕ್ಕೆ ತುಂಬ ಕಷ್ಟ ಆಗ್ತಿದೆ. ಮತ್ತು ಪರೀಕ್ಷೆ ಕೂಡ ಹತ್ತಿರ ಬರ್ತಿದೆ. ಇವರನ್ನು ಈಗ ಟ್ರಾನ್ಸ್ಫರ್ ಮಾಡಿದರೆ ನಮಗೆ ಕೂಡ ಪಾಠದಲ್ಲಿ ಎಲ್ಲ ಕಷ್ಟ ತುಂಬ ಆಗ್ತದೆ.
ನಮಗೆ ಶಿಕ್ಷಕರ ಕೊರತೆ ಆಗ್ತದೆ. ನಾವು ಕಲಿತ ಅರ್ಧ ಕಲಿಕೆಯು ನಷ್ಟವಾಗ್ತದೆ. ನಾವು ನಮ್ಮನ್ನು ಪರೀಕ್ಷೆಯ ಸಮಯದಲ್ಲಿ ಶಿಕ್ಷಕರನ್ನು ಟ್ರಾನ್ಸ್ಫರ್ ಮಾಡಿದರೆ ನಮಗೆ ಬಹಳ ತೊಂದರೆ ಆಗ್ತದೆ. ನಮ್ಮ ಕಲಿಕೆ ಕೂಡ ನಷ್ಟ ಆಗ್ತದೆ. ಇದರಿಂದಾಗಿ ನಮಗೆ ತೆಗೆದ್ರೆ ಒಂದರಿಂದ ಎಂಟನೇ ತರಗತಿ ಮಕ್ಕಳವರೆಗೂ ಕೂಡ ಎಲ್ಲರಿಗೂ ಶಿಕ್ಷಣ ನಷ್ಟವಾಗ್ತಿದೆ. ಹೀಗಾಗಿ ನಾವು ಟ್ರಾನ್ಸ್ಫರ್ ಲೆಟ್ರ್ ಟ್ರಾನ್ಸ್ಫರನ್ನು ಒಪ್ಪುವುದಿಲ್ಲ.
ಇರು ಪಾತಿರ್ಲ ಯಾನು ಪಾತಿರ್ಬೇಕು ತುಲೆ. ಸ್ಥಳೀಯ ಒಂದು ಪ್ರತಿನಿಧಿಯಾಗಿ ಮಾತಾಡ್ತಿಲ್ಲ ನಾನು. ಒಂದು ಮೊದಲನಾಗಿ ಹಳೆ ವಿದ್ಯಾರ್ಥಿ, ನನ್ನ ಮಗಳು ಇಲ್ಲಿ ಕಲಿತಿದ್ದಾಳೆ. ನನ್ನ ನಾನು ಹೇಳುವುದು ಏನ- ಏನಂದ್ರೆ ಬಿ ಸಿ ನಾಗೇಶ್ ಅವರು ಮೊನ್ನೆ ಕಡಬದಲ್ಲಿ ಮಾತಾಡಿದ್ದಾರೆ, ಹದಿನೈದು ಸಾವಿರ ನೇಮಕಾತಿ ಮಾಡ್ತೇನಂತ. ಹದಿನೈದು ಸಾವಿರ ನೇಮಕಾತಿ ಮಾಡುವಲ್ಲಿ ಇವಾಗ ವರ್ಗಾವಣೆ ಮಾಡ್ತಿದ್ದಾರೆ ಇಲ್ಲಿಂದ ಇಬ್ಬರನ್ನು ಟೀಚರ್. ಈ ಹದಿನೈದು ಸಾವಿರ ನೇಮಕಾತಿ ಮಾಡುವಲ್ಲಿ ಯಾಕೆ ವರ್ಗಾವಣೆ ಮಾಡಬೇಕು ಸರ್ ನೀವು? ಬಿ ಸಿ ನಾಗೇಶ್ ಅವರ ಹತ್ರ ಕೇಳ್ತೀನಿ, ನಿಮ್ಮ ಮಕ್ಕಳು ಎಲ್ಲಿ ಓದ್ತಿದ್ದಾರೆ? ಅವರು ವಿದೇಶದಲ್ಲಿ ಎಲ್ಲ ಓದಿಕೊಂಡು ಇಲ್ಲಿ ನಮ್ಮ ಮಕ್ಕಳಿಗೆ, ಪಾಪದ ನಾವು ಕೂಲಿ ಕೆಲಸ ಮಾಡುವಂತ ನಮ್ಮ ಮಕ್ಕಳಿಗೆ ನಾವು ಪ್ರೈವೇಟ್ ಶಾಲೆಗೆ ಹೋ- ಹೋಗಿ ಕಲಿಸುವಂತ ನಮಗೆ ಹಣ ಇಲ್ಲ. ಆದರೆ ನಾವು ದುಡಿದು ನಮ್ಮ ಮಕ್ಕಳನ್ನು ಇದೇ ಇಚ್ಲಂಪಾಡಿ ಶಾಲೆಯಲ್ಲಿ ಕ ಕಲೀಲಿಕ್ಕೆ ಅಂತ ಬಿಡ್ತಿದ್ದೀವಿ. ಇಲ್ಲಿಂದ ನಾನೊಬ್ಬ ಪೋಷಕನಾಗಿ ಹೇಳ್ತಿದ್ದೀನಿ, ಇಲ್ಲಿಂದ ಟೀಚರ್ ಅವರನ್ನು ವರ್ಗಾವಣೆ ಮಾಡುವುದಂದ್ರೆ ನಾನು ನಾಳೆಯಿಂದ ನಮ್ಮ ಮಕ್ಕಳನ್ನು ಕಳಿಸುವುದೇ ಇಲ್ಲ, ಮನೆಯಲ್ಲೇ ಕೂತ್ಕೊಳಿಸ್ತೀವಿ. ಏಕೆಂದ್ರೆ ನಮಗೆ ಪ್ರೈವೇಟ್ ಶಾಲೆಗೆ ಕೊಡ್ಲಿಕ್ಕೆ ಹಣ ಇಲ್ಲ.
ನಮ್ಮ ಮಕ್ಕಳ ಭವಿಷ್ಯ ನಾವೇ ರೂಪಿಸಬೇಕು. ಪ್ರತಿ ಸಲ ಪ್ರತಿಯೊಂದು ಭಾಷಣದಲ್ಲಿ ಕೂಡ ಹೇಳ್ತೀರಿ, ಸರ್ಕಾರಿ ಶಾಲೆಯನ್ನು ಉಳಿಸಿ, ಸರ್ಕಾರಿ ಶಾಲೆಯನ್ನು ಬೆಳೆಸಿ ಅಂತ ಹೇಳ್ತೀರಿ. ಆದ್ರೆ ಮಕ್ಕಳ ಭವಿಷ್ಯಕ್ಕೋಸ್ಕರ ಯಾಕೆ ನೀವು ಈ ತರ ಮಾಡ್ತೀರಿ? ಎಷ್ಟು ಜನ ಗವರ್ಮೆಂಟ್ ಉದ್ಯೋಗಿಗಳು ತಮ್ಮ ಮಕ್ಕಳನ್ನ ಗವರ್ಮೆಂಟ್ ಶಾಲೆ ಕಳಿಸ್ತೀರಿ ಒಮ್ಮೆ ಹೇಳಿ ನೋಡೋಣ. ಪ್ರತಿಯೊಬ್ಬರು ಕೂಡ ಅಷ್ಟೇ. ನಾನು ಪ್ರತಿಯೊಬ್ಬ ಗವರ್ಮೆಂಟ್ ಉದ್ಯೋಗಿಗಳು ನಮ್ಮ ನಮ್ಮ ಊರಿನವರ ಹತ್ರ ನಾನು ಕೇಳ್ಕೊಳ್ತಾ ಇದ್ದೇನೆ, ಯಾರು ತಮ್ಮ ಮಕ್ಕಳನ್ನ ಗವರ್ಮೆಂಟ್ ಶಾಲೆ ಕಳಿಸ್ತೀರಿ? ಕೂತ್ಕೊಂಡು ದೊಡ್ಡ ದೊಡ್ಡ ಸಭೆಗಳಲ್ಲಿ ಭಾಷಣ ಮಾಡ್ತೀರಿ ಹೊರತು ಯಾರು ಕೂಡ ಗವರ್ಮೆಂಟ್ ಶಾಲೆ ಕಳಿಸುವಂತ ಮನಸ್ಥಿತಿ ಯಾರು ಮಾಡುದಿಲ್ಲ. ಬಹುಶಃ ಒಬ್ಬ ಶಿಕ್ಷಕರು ಕೂಡ ಅಷ್ಟೇ, ತಮ್ಮ ಮಕ್ಕಳನ್ನು ಬೇರೆ ಶಾಲೆಗೆ ಕಳಿಸ್ತಾರೆ, ಬೇರೆ ಮಕ್ಕಳಿಗೆ ವಿದ್ಯೆ ಕೊಡ್ತಾರೆ. ಆದ್ರೆ ನಾನೊಂದು ಕೇಳ್ಕೊಳ್ತೇನೆ, ಪ್ರತಿಯೊಬ್ಬ ಬಡವನು ಕೂಡ ಕಳಿಸ್ಬೇಕಾಗಿರೋದು ಗವರ್ಮೆಂಟ್ ಶಾಲೆಗೆ. ಆದ್ರೆ ಮಕ್ಕಳ ಭವಿಷ್ಯವನ್ನು ಇವತ್ತು ಯಾವ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದೀರಿ? ಯಾಕೆ ಈ ತರ ಮಾಡ್ತಿದ್ದೀರಿ? ಶಿಕ್ಷಕರ ವರ್ಗಾವಣೆ ಮಾಡ್ತಾ ಇದ್ದೀರಿ, ಸರಿ. ಮೂರು ತಿಂಗಳು ಇರುದಿನ್ನು, ಇನ್ನು ಎರಡು ಮೂರು ತಿಂಗಳು ಪರೀಕ್ಷೆ ಹತ್ರ ಬಂತು. ಈ ಪರೀಕ್ಷೆ ಸಮಯದಲ್ಲಿ ಇಷ್ಟು ವರ್ಷ ಟೀಚರ್ ಟೀಚರ್ಸ್ಗಳಿಗೆ ಒಂದು ಸೆಟ್ ಆಗಿದೆ, ಮಕ್ಕಳನ್ನ ಟೀಚರ್ಸ್ಗಳನ್ನ ಬೇರೆ ಮಾಡ್ತಾ ಇದ್ದೀರಲ್ಲ, ಇದು ನ್ಯಾಯನಾ?
ನಿಯಮಾವಳಿ ಪ್ರಕಾರ N E P two thousand twenty ಟ್ವೆಂಟಿಯಲ್ಲಿ ಏನು ಆರ್ ಟಿನಲ್ಲಿ ರೇಷಿಯೋ ಇದೆ, ಮಕ್ಕಳ ಸಂಖ್ಯೆ ಮತ್ತು ಶಿಕ್ಷಕರ ರೇಷಿಯೋವನ್ನು ಇಲಾಖೆ ಮತ್ತು ಸರ್ಕಾರ ಈಗಾಗಲೇ ನಿಗದಿ ಮಾಡಿದೆ. ಎಂಬತ್ತೇಳು ಮಕ್ಕಳು ಶಿಕ್ಷಣವನ್ನು ಪಡೀತಿದ್ದಾರೆ ನೇರ್ಲ ಶಾಲೆಯಲ್ಲಿ. ಆರು ಜನ ಶಿಕ್ಷಕರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಒಂದರಿಂದ ಐದನೇ ತರಗತಿಯಲ್ಲಿ ನಲವತ್ತೆಂಟು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆರರಿಂದ ಎಂಟರಲ್ಲಿ ಮೂವತ್ತೊಂಬತ್ತು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಎಂಬತ್ತೇಳು ಮಕ್ಕಳಿದ್ದಾರೆ, ಆರು ಜನ ಶಿಕ್ಷಕರಿದ್ದಾರೆ. ಎರಡು ಜನ ಹೆಚ್ಚುವರಿ ಆದದ್ದು ಯಾಕೆ ಎಂಬುದೇ ಇಲ್ಲಿ ಪ್ರಶ್ನೆ. ಇಲ್ಲಿ ಒಂದರಿಂದ ಹನ್ನೊಂದು ಮಕ್ಕಳಿದ್ರೆ ಒಬ್ಬರೇ ಶಿಕ್ಷಕರು ಇರಬೇಕಂತ ನಿಯಮಾವಳಿಯಲ್ಲಿದೆ. ಹನ್ನೊಂದರಿಂದ ಅರವತ್ತರವರೆಗೆ ಎರಡೇ ಜನ ಶಿಕ್ಷಕರು ಎಲ್ ಪಿ ಶಾಲೆಗಳಿಗೆ. ಮತ್ತು ಆರರಿಂದ ಏಳು ಕೂಡ ಅಷ್ಟೇ, ಒಂದರಿಂದ ಹನ್ನೊಂದು ಒಂದು, ಹನ್ನೊಂದರಿಂದ ಎಪ್ಪತ್ತೆರಡರವರೆಗೂ ಕೂಡ ಎರಡೇ ಜನ ಶಿಕ್ಷಕರು. ನೇರ್ಲ ಶಾಲೆಯಲ್ಲಿ ಮಂಜೂರಾತಿಗೊಂಡಿದ್ದ ಹುದ್ದೆ ಮೊದಲು ಆರಿತ್ತು, ಈಗ ಮಕ್ಕಳ ಸಂಖ್ಯೆ ಎಂಬತ್ತೇಳಕ್ಕೆ ಇಳಿದಿರೋದ್ರಿಂದ ಈಗ ಮ ಈಗ ಶಿಕ್ಷಕರ ಸಂಖ್ಯೆ ನಾಲ್ಕಕ್ಕೆ ಇಳಿದಿದೆ. ಅದಕ್ಕೆ ಎರಡು ಜನರನ್ನು ಇಲಾಖೆ ಈಗಾಗಲೇ ಹೆಚ್ಚುವರಿ ಮಾಡಿದೆ. ಆದರೆ ನಾವೆಲ್ಲರೂ ತಿಳ್ಕೊಳ್ಬೇಕು, ಹೆಚ್ಚುವರಿಯನ್ನು ಸರ್ಕಾರ ಈಗಾಗಲೇ ರದ್ದು ಮಾಡಿದೆ. ನಿನ್ನೆ ರದ್ದು ಮಾಡಿ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರು ಇದು ಅವೈಜ್ಞಾನಿಕ ಆಗಿದೆ, ಇದು ಇದನ್ನು ನಿಲ್ಲಿಸಬೇಕು ಅಂತ ಹೇಳಿ ಏನು ಒತ್ತಡ ಇತ್ತು ಅದಕ್ಕೆ ನಿಲ್ಲಿಸಿದ್ದಾರೆ. ಅದಕ್ಕೆ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಮುಂದೆ ಶೈಕ್ಷಣಿಕವಾಗಿ ಮಕ್ಕಳಿಗೆ ತೊಂದರೆ ಆಗದಾಗೆ ನೀವು ನೀವು ತಿಳ್ಕೊಳ್ಬೋದು, ಎರಡು ಜನ ಹೆಚ್ಚುವರಿ ಆಗಿದ್ರಿಂದ ಈ ಸಮಸ್ಯೆ ಆಗ್ತದೆ ಅಂತೇಳಿ. ಹದಿನೈದು ಸಾವಿರ ಶಿಕ್ಷಕರ ನೇಮಕಾತಿಯಾಗಿದೆ, ಫೈನಲ್ ಲಿಸ್ಟ್ ಮಾತ್ರ ಬಾಕಿ. ಹದಿನೈದು ದಿನದಲ್ಲಿ ಆರ್ಡರ್ ಕಾಪಿ ಇಶ್ಯೂ ಆಗ್ತದೆ ಸ್ಟೇಟಲ್ಲಿ. ಜಿ ಪಿ ಟಿ ಹುದ್ದೆಗಳ ಬರ್ತದೆ. ನೇರ್ಲ ಶಾಲೆಗೆ ಒಂದು ಪೋಸ್ಟನ್ನು, ಮ್ಯಾಥ್ಸ್ ಸೈನ್ಸ್ ಒಂದು ಪೋಸ್ಟನ್ನು ಇಟ್ಟಿದ್ದಾರೆ. Graduate primary teacher G P T ಹುದ್ದೆ ಒಂದು ಜನ ಬರ್ತಾರೆ ನಿಮಗೆ, ಒಂದು ಹುದ್ದೆಯನ್ನು ಸರ್ಕಾರ ನೀಡಿದ್ದಾರೆ. ಹದಿನೈದು ಅಥವಾ ಒಂದು ತಿಂಗಳಲ್ಲಿ ಆರ್ಡರ್ ಬರ್ಬೋದು. ಪ್ರಾವಿಷನ್ ಲಿಸ್ಟ್ ಆಗಿದೆ, ಫೈನಲ್ ಲಿಸ್ಟಲ್ಲಿ ಮಾತ್ರ ಬಾಕಿ. ಅದಕ್ಕೆ ನಾನು ಮನವಿ ಮಾಡ್ತೇನೆ ಎಲ್ಲ ಮಾಧ್ಯಮದ ಸ್ನೇಹಿತರಲ್ಲಿ, ಎಲ್ಲ ಎಸ್ ಡಿ ಎಮ್ ಸಿ ಅಧ್ಯಕ್ಷರಲ್ಲಿ, ಎಲ್ಲ ನಾನು ಪೇರೆಂಟ್ಸಲ್ಲಿ ಮನವಿ ಮಾಡೋದಿಷ್ಟೇ, ನಮ್ಮ ಮಕ್ಕಳಿಗೆ ನಿಮಗೆ ಗೊತ್ತಿರ್ಬೋದು, ಈ ವರ್ಷ ಪಬ್ಲಿಕ್ ಪರೀಕ್ಷೆ ಇದೆ. ಐದು ಮತ್ತು ಎಂಟನೇ ಕ್ಲಾಸಿಗೆ ನಾವೀಗಾಗಲೇ ಪರೀಕ್ಷಾ ಕೇಂದ್ರಗಳನ್ನೆಲ್ಲ ಸಜ್ಜು ಮಾಡಿದ್ದೇವೆ, ರೆಡಿ ಮಾಡಿದ್ದೇವೆ. ಅದೇ ಕೆಲಸದಲ್ಲಿ ನಾವು ಬೆಳಿಗ್ಗೆಯಿಂದ ಇದ್ವಿ. ಅದಕ್ಕೆ ಮಕ್ಕಳಿಗೆ ಶೈಕ್ಷಣಿಕವಾಗಿ ತೊಂದರೆ ಆಗಬಾರ್ದು, ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕಲಿಯುವಂಥದ್ದೆಲ್ಲ ಬಡ ಮಕ್ಕಳೇ ಕಲಿಯುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಅವರ ಬ ಅವರ ಬಗ್ಗೆ ನಾವೆಲ್ಲರೂ ಕಾಳಜಿಯನ್ನು ವಹಿಸಬೇಕಾಗ್ತದೆ. ದಯಮಾಡಿ ಮನವಿ ಮಾಡ್ತೇನೆ, ದಯಮಾಡಿ ತಮ್ಮ ಧರಣಿಯನ್ನು ವಾಪಸ್ ತೆಗೆದುಕೊಳ್ಳಿ. ಈಗೇನು ತಾತ್ಕಾಲಿಕವಾಗಿ ಎರಡು ಜನ ಶಿಕ್ಷಕರನ್ನ ನಿಲ್ಲಿಸಿದ್ದಾರೆ, ಆದೇಶನೇ ಬಂದಿದೆ, ನಿಮ್ಮ ಶಿಕ್ಷಕರು ಇಲ್ಲಿ ಮಾಡಿಲ್ಲ, ನಿಮ್ಮ ಶಿಕ್ಷಕರು ಶಾಲೆಯಲ್ಲಿ ಈಗಾಗಲೇ ಇದ್ದಾರೆ. ಅದಕ್ಕೆ ಮುಂದೆ ಕೂಡ ಆ ಪ್ರಕ್ರಿಯೆ ಆಗದಂತೆ ನಾವು ಭರವಸೆ ಕೊಡ್ಲಿಕ್ಕಂತೂ ಆಗಲ್ಲ, ನಾವು ಆ ಮಟ್ಟದ ಅಧಿಕಾರಿಗಳಲ್ಲ, ನಾನು ಶಿಕ್ಷ ಇದಲ್ಲ. ಆದರೆ ಕೂಡ ಒಂದನ್ನು ಹೇಳಬಲ್ಲೆ, ಮಕ್ಕಳಿಗೆ ಶೈಕ್ಷಣಿಕವಾಗಿ ತೊಂದರೆ ಆಗದಂಗೆ ಇಲಾಖೆ ಖಂಡಿತ ನಿಮ್ಮೊಟ್ಟಿಗೆ ನಿಲ್ತದೆಂಬ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದಯಮಾಡಿ ಧರಣಿಯನ್ನು ವಾಪಸ್ ತಗೊಳ್ಳಿ, ಮಕ್ಕಳನ್ನು ದಯಮಾಡಿ ತರಗತಿಗಳಿಗೆ ಹೋಗುವಂತೆ ತಾವು ಅವಕಾಶ ಮಾಡಿಕೊಡ್ಬೇಕು. ಆ ಮಕ್ಕಳಿಗೆ ಪರೀಕ್ಷೆ ಇರೋದ್ರಿಂದ ಒಂದಿಷ್ಟು ಪೋರ್ಷನ್ಸ್ಗಳನ್ನು ನಾವು ಮುಗಿಸ್ಬೇಕಾಗಿದೆ. ಟೀಚರ್ಸ್ಗಳು ಕಾಯ್ತಾ ಇದ್ದಾರೆ ಮಕ್ಕಳಿಗಾಗಿ. ನಾವು ಅವ್ರ ಮಕ್ಕಳಿಗೆ ಮಧ್ಯಾಹ್ನದ ಊಟವನ್ನು ಕೂಡ ಕೊಡಬೇಕಾಗಿರೋದ್ರಿಂದ ದಯವಿಟ್ಟು ನಾವು ಧರಣಿ ವಾಪಸ್ ತಗೊಳ್ಳುವಂತ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಅರ್ಥ ಮಾಡಿಕೊಳ್ಳಬೇಕು, ಒಂದು ಶಾಲೆಯಲ್ಲಿ ಇರುವ ಆರು ಜನ ಶಿಕ್ಷಕರು ಕೂಡ ಅದರ ನಾಲ್ಕು ಜನ ಶಿಕ್ಷಕರು ಕನ್ನಡ ವಿಷಯದ ಟೀಚರ್ಸೇ ಇದ್ರು. ಹಾಗಾದ್ರೆ ನಮ್ಮ ಮಕ್ಕಳಿಗೆ ಕನ್ನಡ ವಿಷಯ ಮಾತ್ರ ಇರೋದಾ? ಗಣಿತ ಪಾಠ ಮಾಡೋದು ಯಾರು, ವಿಜ್ಞಾನ ಪಾಠ ಮಾಡೋದು ಯಾರು, ಇಂಗ್ಲೀಷ್ ಮಾಡೋದು ಯಾರು, ಹಿಂದಿ ಮಾಡೋದು ಯಾರು, ಹಿಂದಿ ಮಾಡೋದು ಯಾರು? ಈ ಥರ ಏನಾಗ್ತದೆ, ವಿಷಯವಾರು ಶಿಕ್ಷಕರ ನೇಮಕಾತಿ ಆಗ್ಬೇಕಂತಾನೆ ಕನ್ನಡ ಶಿಕ್ಷಕರು ಯಾವ ಶಾಲೆಯಲ್ಲಿ ಕನ್ನಡ ವಿಷಯದ ಶಿಕ್ಷಕರು ಎರಡು ಮೂರು ಜನ ಇದ್ದಾರೆ, ಆ ಶಿಕ್ಷಕರನ್ನು ತೆಗೆದು ಕನ್ನಡ ಶಿಕ್ಷಕರಿಲ್ಲದ ಶಾಲೆಗಳಿಗೆ ಅವರನ್ನು ಹಾಕೋದು. ಆ ಶಾಲೆಯಿಂದ ಏನು ಮಾಡೋದು, ಬೇರೆ ವಿಜ್ಞಾನ ಅಥವಾ ಗಣಿತ ಇಂಗ್ಲೀಷ್ ಟೀಚರನ್ನು ಈ ಶಾಲೆಗೆ ಡೆಪ್ಯೂಟ್ ಮಾಡಿ, ಇದು ಒಳ್ಳೆ ಕ್ರಮ ಅಲ್ವಾ
ಸರ್? ಯಾವ ಸರ್ ಆ ಥರ ಎಲ್ಲೂ ಕಾಣಿಸ್ತಾ ಇಲ್ಲ.
ಆ ಥರನೇ ಇರೋದು ಸರ್.
ಕಾಣಿಸ್ತಾ ಇದೆ ನೀವು ಇದು ಮುಂಚೆನೇ ಹೇಳಿದ್ರಿ, ಇದು ಮುಂಚೆ ಅಲ್ಲ, ಒಂದು ವಿಷಯ ಅದಕ್ಕೆ ಮುಂಚೆನೇ ಹೇಳಿದ್ರಿ ತಾವು, ನಮ್ಮ ನಾಲ್ಕೇ ಜನ ಆಗ್ತದೆ, ಇಷ್ಟು ಮಕ್ಕಳಿದ್ದಾರೆ ಅಂತ ತಾವೇ ಹೇಳಿದಿರಿ.
ಸರ್. ಈಗ
ಇವತ್ತು ತರುವ ವಿಷಯ ಹೇಳ್ತಾ ಇಲ್ವಲ್ಲ?
ಅನುಭವ ಇದು ಶಾಂಕ್ಷನ್ ಪೋಸ್ಟ್ ಅಲ್ಲಿ ನಾಲ್ಕು ಜನ ಇದೆ ಸರ್. ಏನು ಗೊತ್ತಾ, ಈಗಿನ ಮಕ್ಕಳು. ಆದ್ರೆ ವಿಷಯವಾರು ಶಿಕ್ಷಕರು ಬಂದಾಗ ನಿಮ್ಮ ಶಾಲೆಯಲ್ಲಿ ಆರು ಜನ ಬರ್ತಾರೆ, ಇನ್ನು ಎರಡು ಜನ ಅಪಾಯಿಂಟ್ಮೆಂಟ್ ಇಟ್ಟಿದ್ದಾರಲ್ಲ, ಅಪಾಯಿಂಟ್ಮೆಂಟ್ ಇಟ್ಟಿದ್ದಾವಲ್ಲ, ಕಳಿಸ್ತಾರೆ ಕಳಿಸ್ತಾರೆ ಸರ್. ಫೈನಲ್ ಲಿಸ್ಟ್ ಆಗಲಿ.
ಇವಾಗ ಎರಡು ತಿಂಗಳ ಪರೀಕ್ಷೆ ಆ ಟೈಮ್ ತೆಗೆಯುವಾಗ ಯಾವ ರೀತಿ ಹೇಳಿ, ಅದು ಯಾವ ಉದ್ದೇಶ?
ಎರಡೇ ತಿಂಗಳು ಇರೋದು.
ಒಂದು ನಿಮಿಷ ಮಾಡಿ, ನಿಮ್ಮ ಎಜುಕೇಶನ್ ಮಿನಿಸ್ಟರ್ ಅವರ ಎಜುಕೇಶನ್ ಎಷ್ಟು ಹೇಳಿ, ಅವ್ರಿಗೆ ಗೊತ್ತಾಗಲ್ಲ ಇದು ಅಷ್ಟು ನಾಲೆಜ್ ಇಲ್ಲ ಅವರಿಗೆ.
ಸರ್. ನೀವೇ ಐದನೇ ಕ್ಲಾಸ್ ಪಬ್ಲಿಕ್ ಪರೀಕ್ಷೆ, ಎಂಟನೇ ಕ್ಲಾಸ್ ಪಬ್ಲಿಕ್ ಪರೀಕ್ಷೆ ಅಂತ ನೀವು ಇವಾಗ ಈ ಓಟದಂದು ಎರಡು ತಿಂಗಳ ಪರೀಕ್ಷೆ ಆವಾಗ ನೀವು ಮಾಡಿದ್ರೆ ಹೇಗೆ ಸರ್ ಮಕ್ಕಳಿಗೆ ಪರೀಕ್ಷೆ ಬರೆಸಿ ಯಾರು ಸರ್?
ಅದಕ್ಕೆ ನೀವು ಉತ್ತರ ಕೊಡಿ. ಎರಡು ತಿಂಗಳು ಒಂದು ವಾರಕ್ಕೆ ಅಲ್ಲ, ಈ ಒಂದು ವಾರಕ್ಕೆ ನಿಲ್ಲಿಸಿದ್ರೆ ಡೀಲ್ ಮಧ್ಯದಲ್ಲಿ ಡೀಲ್ ನಡೀಲಿಕ್ಕ ಮಧ್ಯದಲ್ಲಿ ಡೀಲ್ ಆಗ್ಲಿ ಅಂತಲ್ಲ, ಮತ್ತಿನ್ನೇನಕ್ಕೆ ಒಂದು ವಾರ ನಿಲ್ಲಿಸೋದು ತಾಂತ್ರಿಕ ದೋಷ ಅಂತ? ಎಲ್ಲರಿಗೂ ತಾಂತ್ರಿಕ ದೋಷ ಬರ್ಬೇಕಲ್ಲ, ಬ್ಯಾಂಕಲ್ಲಿ ಹೋಗ್ಬೇಕಲ್ಲ, ಯಾಕೆ ಆಗಿಲ್ಲ? ನಿಮ್ಮ ಎಜುಕೇಶನ್ ಲೆವೆಲ್ ಮಾತ್ರ ಆಗಿರೋದು ಇವಾಗ ತಾಂತ್ರಿಕ ದೋಷ. ಅವ್ರದ್ದು ಕಂಪ್ಯೂಟರ್ ಮಾತ್ರ ಸರಿ ಇಲ್ವಾ? ಏನೋ ವೈರ್ ಕಿತ್ತಾಕಿದ್ದಾರೆ ಇವಾಗ, ಏನು ಮಧ್ಯದಲ್ಲಿ ಡೀಲ್ ಆಗ್ಲಿ ಅಂತಲ್ಲ. ಮತ್ತಿನ್ನೇನು, ನಾವು ಅನ್ನ ತಿಂದವ್ರೆ, ನಾವು ಚೀನಾ ಅನ್ನ ತಿಂತಾ ಇಲ್ಲ, ಇಂಡಿಯಾ ಅನ್ನ ತಿಂತಾ ಇರೋದು.
ಖಾಲಿ ಎರಡು ತಿಂಗಳಲ್ಲಿ
ಸರ್ ನೀವು ಮಾಹಿತಿ ಕೊಡಿ ನಮಗೆ,
ಸರಿಯಾದ ಲೆಟರ್ ಕೊಡಿ, ಮುಟ್ಟಬಾರ್ದು, ಶಾಲೆ ಅಭಿವೃದ್ಧಿ ಪಡಿಸಬೇಕು.
ಏನು ಮಾಹಿತಿ ಇಲಾಖೆ ಮಾಹಿತಿ
ಬಿ ಎಲ್ ಅಲ್ಲಿ ಬಿ ಎಲ್ ಬರ್ಲಿ ಅವರು.
ಅಲ್ಲ ಈಗ
ಮಕ್ಕಳನ್ನ ಕರ್ಕೊಂಡು ಹೋಗಿ ಎಲ್ಲ ರೆಡಿ ಆಗಿದ್ದಾರೆ.
ಒಂದೇ ಸಬ್ಜೆಕ್ಟ್ ಅಲ್ಲಿ ಎಲ್ಲ ಟೀಚರ್ ಒಂದೇ
ನೋಡಿ, ಬೆಳಗಿನ ಮಕ್ಕಳು ಇಲ್ಲಿ ಕೂತ್ಕೊಂಡಿದ್ದಾರೆ, ಅವರಿಗೆ ಬರ್ಲಿಕ್ಕೆ ಆಗುದಿಲ್ಲ ಸರ್.
ಕೇಳಿ
ಒಂದು ಅವರಿಗೆ
ಒಂದೇ ಸಬ್ಜೆಕ್ಟ್ ಅಲ್ಲಿ ಇರುವವರು ಟೀಚರ್ ತುಂಬಾ ಜನ ಇದ್ದಾರೆ, ಅದಕ್ಕೆ ಚೇಂಜ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಅಲ್ಲ ಸರ್, ಇಷ್ಟು ವರ್ಷ ಸರ್ಕಾರಕ್ಕೆ ಸರ್ಕಾರಕ್ಕೆ ಗೊತ್ತಿರ್ಲಿಲ್ವಾ? ನಮ್ಮ ಮಕ್ಕಳೆಲ್ಲ ಇದೇ ಕನ್ನಡ ಮೀಡಿಯಂ ಅಲ್ಲಿ ಓದ್ತಾ ಇರೋದು. ಅವಾಗ ಎಲ್ಲ ಟೀಚರ್ಗಳನ್ನು ಆ ಕನ್ನಡ ಕಲಿಸಿ ಅಂತ ಹಾಕಿದಾರಾ? ಇವಾಗ ಎಚ್ಚೆತ್ಕೊಂಡಿದಾರಾ? ಅಲ್ಲ ಸರ್, ಅವರು ಫಸ್ಟ್ ಆಲೋಚನೆ ಮಾಡ್ಬೇಕಲ್ಲ, ಏನ್ ಬಂದ್ರು ಇಲ್ಲ ಅಂದ್ರು ಬಡ ಮಕ್ಳು ತಾನೆ. ಇವಾಗ ಈ ತರ ಟೀಚರ್ಸ್ಗಳು ಹೋದ್ರೆ ಅದು ಸಹ ಒಳ್ಳೆ ಚೆನ್ನಾಗಿ ಕಲಿಸೋ ಟೀಚರ್ನವರು, ಯಾಕಂದ್ರೆ ನನ್ನ ಮಗ್ ಮಗಳಿದ್ದಾಳೆ ಇಲ್ಲೇ, ಅಂತ ಟೀಚರ್ನವರು ಅದು ಈ ಮಧ್ಯದಲ್ಲಿ ತೆಗಿತಾ ಇದ್ದಾರೆ. ಅಂತ ಟೀಚರ್ ನಾವು ಬೇಕೇ ಆ ಟಿ ಅಂತ ಟೀಚರ್ ಅವ್ರು ನೋಡಿ ನಾನು ಮಗಳನ್ನ ಬಿಟ್ಟಿರೋದು, ನಿಜವಾಗ್ಲೂ ಅವರ ನೋಡಿ ನಾನು ಬಿಟ್ಟಿರೋದು. ಅದನ್ನೀಗ ನಾನೀಗ ತೆಗೆದು ಬೇರೆ ಕಡೆಗೆ ಹಾಕ್ಬೇಕು. ಬೇರೆ ಈ ಟೀಚರ್ ಅವ್ರು ಹೋದ್ರೆ ಮಕ್ಳು ಕಮ್ಮಿ ಆಗ್ತಾರೆ, ನಾವು ಬೇರೆ ಶಾಲೆಗೆ ಹಾಕ್ಬೇಕಾಗ್ತದೆ. ಹಾಕಿದ ನಂತರ ನೋಡಿ ನಮಗೆ ಬಸ್ ಪಾಸ್ ಇದು ಬಸ್ಸಿಗೆ ಚಾರ್ಜ್ ಕೊಡ್ಬೇಕಾಗ್ತದೆ, ಮತ್ತೆ ಫೀಸ್ ಕಟ್ಬೇಕಾಗ್ತದೆ. ಇಲ್ಲಿಗೆ ಬರುವ ಮಕ್ಕಳೇ ತುಂಬಾ ಬಡ ಮಕ್ಕಳು.
ಈಗಿನ ಸರ್ಕಾರ ಈ ಮ್ಯೂಚುವಲ್ ಟ್ರಾನ್ಸ್ಫರ್ಗೆ ಅವಕಾಶ ಮಾಡಿಕೊಟ್ಟಿದೆ.
ಅದರ ಪ್ರಕಾರ ಒಂದಷ್ಟು ಶಿಕ್ಷಕರು ನಮಗೆ ತಿಳಿದಿರ್ಬೋದು. ಈಗ ಒಂದೇ ನಮಗೆ ಈ ಶಾಲೆಯ ಬಗ್ಗೆ ನಾವು ಮಾತಾಡೋದು ಮಾತ್ರ, ಆದರೂ ಕೂಡ ಒಂದು ಗೊತ್ತಿದ್ದ ವಿಚಾರನ ಎರಡನ್ನು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಒಂದನೇದಾಗಿ, ಕಳೆದ ಹದಿನೈದು ವರ್ಷದಿಂದ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಗಂಡ ಒಂದು ಜಿಲ್ಲೆಯಲ್ಲಿ, ಹೆಂಡತಿ ಒಂದು ಜಿಲ್ಲೆಯಲ್ಲಿ ಕಳೆದ ಹದಿನೈದು ವರ್ಷದಿಂದ ಕುಟುಂಬ ಜೀವನ ನಡೆಸಿಕೊಂಡು ಬಂದಂತ ಒಂದಷ್ಟು ಶಿಕ್ಷಕರಿದ್ದಾರೆ. ಅದಕ್ಕೋಸ್ಕರ ಸರ್ಕಾರ ಈಗಾಗಲೇ ಮ್ಯೂಚುವಲ್ ಟ್ರಾನ್ಸ್ಫರ್, ಯಾಕೆಂದ್ರೆ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಯಾರಾದರೂ ಆ ಗಂಡ ಹೆಂಡತಿಯವರು ಇದ್ರೆ ಅದೇ ಜಿಲ್ಲೆಗೆ ಬಂದು ಆ ಟ್ರಾನ್ಸ್ಫರಿಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ಅವಕಾಶ ಇದೆ ಎಂಬ ನೆಲೆಯಲ್ಲಿ ಈ ರೀತಿ ಎಲ್ಲ ಮಾಡಿಕೊಂಡು ಸರ್ಕಾರ ಮಾಡಿದೆ. ನಮ್ದು ಉದ್ದೇಶ ಇಷ್ಟೇ, ನಾನೊಂದು ಹಳೆ ವಿದ್ಯಾರ್ಥಿಯಾಗಿಕೊಂಡು ಉದ್ದೇಶ ಇಷ್ಟೇ, ಈ ಶೈಕ್ಷಣಿಕ ವರ್ಷದಲ್ಲಿ ಈಗಾಗಲೇ ಇನ್ನು ಎರಡು ತಿಂಗಳು ಪರೀಕ್ಷೆಗೆ ಇರುವಾಗ ಈ ಟ್ರಾನ್ಸ್ಫರ್ ಅನ್ನು ಮಾಡುವುದು ಅಥವಾ ಸರ್ಕಾರ ಇದು ಈ ರೀತಿಯ ಎರಡು ತಿಂಗಳಲ್ಲಿ ಮಾಡುವಂಥದ್ದು ಸರಿಯಲ್ಲ ಅಂತ ನನ್ನ ವಾದ. ಅದರ ಒಟ್ಟಿಗೆ ಏನಂದ್ರೆ, ಈಗಾಗಲೇ ಆ ಸಿ ಆರ್ ಪಿ ಅವರು ಹೇಳಿದಾಗೆ ಒಂದಷ್ಟು ಈ ಆ ವರ್ಗಾವಣೆಯಲ್ಲಿ ತಾಂತ್ರಿಕ ದೋಷ, ನಾನು ಅದನ್ನು ಉಲ್ಲೇಖ ಮಾಡುವುದಿಲ್ಲ, ತಾಂತ್ರಿಕ ದೋಷಗಳಿಂದ ಸ್ವಲ್ಪ ವ್ಯತ್ಯಾಸ ಆಗಿದೆ. ಆದ ಕಾರಣ ಅದನ್ನು ಸಿ ಎಂ ಅವರು, ಈಗಾಗಲೇ ನಮ್ಮ ಸಚಿವರು ಕೂಡ, ರೂಲಿಂಗ್ ಪಾರ್ಟಿನ ಸಚಿವರು, ಎಂ ಎಲ್ ಅವರು ಕೂಡ ಈ ವರ್ಗಾವಣೆಯನ್ನು ಈಗ ಮಾಡಬಾರ್ದು ಅಂತ ಒತ್ತಡ ಹಾಕಿದ್ದಾರೆ. ಆದ ಕಾರಣ ಈಗಾಗಲೇ ನಿನ್ನೆಲ್ಲ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಆ ದಿಟ್ಟ ನಿರ್ಧಾರವನ್ನು ತಗೊಂಡಿದ್ದಾರೆ. ಆ ನಿನ್ನೆ ನಿಜವಾಗಿ ಆದ್ರೆ ನಮ್ಮ ಈ ಶಾಲೆ ಟೀಚರ್ನವರು ಕೂಡ ಕೌನ್ಸಿಲಿಂಗ್ಗೆ ಮಂಗಳೂರಿಗೆ ಹೋಗಿದ್ದಾರೆ. ಹೋದ ಕೂಡಲೇ ಕೂಡಲೇ ಆದೇಶ ಬಂದಿದೆ, ಮುಖ್ಯಮಂತ್ರಿಗಳ ಸೂಚನೆ ಬಂದಿದೆ, ಈ ತಾತ್ಕಾಲಿಕವಾಗಿ ಇದನ್ನು ತಡೆ ಹಿಡಿಬೇಕಂತ ಸೂಚನೆ ಬಂದ ಕಾರಣ ಇಮ್ಮಿಡಿಯೇಟ್ಲಿ ಕೂಡಲೇ ಶಿಕ್ಷಣ ಸಚಿವರು ಆದೇಶ ಮಾಡಿದ್ದಾರೆ, ತಾತ್ಕಾಲಿಕವಾಗಿ ಇದನ್ನು ಮುಂದಿಟ್ಟಿದ್ದಾರೆ. ಅದು ನನ್ನ ಪ್ರಶ್ನೆ ಅಲ್ಲ, ತಾತ್ಕಾಲಿಕ ಅಂದ್ರೆ ಅದು ನಾಳೆ ಸಹ ಮಾಡಬಹುದು, ನಾಳೆ ಸಹ ಮಾಡಬಹುದು, ಅದಲ್ಲ. ಆದ್ರೂ ಕೂಡ ಇದಕ್ಕೆ ಪರ್ಮನೆಂಟ್ ಆಗಿ ಸೊಲ್ಯೂಷನ್ ನಮ್ದು ಒಂದೇ ಏನಂದ್ರೆ, ಈಗ ನಮ್ಮ ಶಾಲೆಯ ಇಲ್ಲೇ ಶಿಕ್ಷಕರನ್ನು ಇಲ್ಲೇ ಉಳಿಸಿಕೊಳ್ಳಬೇಕಂತ ಆ ಉದ್ದೇಶ ಇದ್ರೂ ಕೂಡ ಈ ಶೈಕ್ಷಣಿಕ ವರ್ಷದಲ್ಲಿ ಮಾಡಬಾರ್ದಂತ ನಮ್ಮೆಲ್ಲರ ಉದ್ದೇಶ, ಮತ್ತೆ ಎಲ್ಲ ಪೋಷಕರ ಉದ್ದೇಶ ಕೂಡ ಅಷ್ಟೇ. ಈಗಾಗಲೇ ಆರು ಜನ ಶಿಕ್ಷಕರು ಇಲ್ಲಿದ್ದಾರೆ, ಎಂಬತ್ತ ಏಳು ಜನ ಮಕ್ಕಳಿದ್ದಾರೆ. ಸರ್ಕಾರದ ನಿಯಮದ ಪ್ರಕಾರ ನಾಲ್ಕು ಜನ ಮಾತ್ರ ಇಲ್ಲಿ ಇರ್ಲಿಕ್ಕೆ ಅಂತ ಆ ಸರ್ಕಾರದ ನಿಯಮ ಇದೆ. ಆದ್ರೂ ಕೂಡ ನಿಯಮದ ಪ್ರಕಾರ ಈ ಶೈಕ್ಷಣಿಕ ವರ್ಷಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಎರಡು ಜನ ಇಲ್ಲಿಯ ಶಿಕ್ಷಕರನ್ನು ತೆಗಿಬಾರ್ದು ಅಂತೆಲ್ಲ ನಮ್ಮೆಲ್ಲ ಒತ್ತಾಯವನ್ನು ನಾವು ಮಾಡ್ತೀವಿ.
ಈ ವರ್ಷ, ಈ ಶೈಕ್ಷಣಿಕ ವರ್ಷದಲ್ಲಿ ನಿಮ್ಗೆ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಆಗುದೇ ಇಲ್ಲ. ಹಾ, ಯಾವುದು ಅದು ನೀವು ಕೊಡುದಿಲ್ಲ ಅಂತ ಮಾತು ಕೊಡ್ಬೇಕು.
ಟಾಯ್ಲೆಟ್ ಇದೆ, ಒಂದೇ ಟಾಯ್ಲೆಟ್ಗೆ ಲೇಡೀಸ್ ಮತ್ತು ಜೆಂಟ್ಸ್ ಮಕ್ಕಳು ಹೋಗ್ತಿದ್ದಾರೆ. ನಾನು ಒಬ್ಬ ಪಂಚಾಯತ್ ಮೆಂಬರ್ ಆಗಿ ಹೇಳ್ತಿದ್ದೀನಿ ನಿಮ್ಮ ಹತ್ರ, ಯಾರಾದ್ರೂ ಇದಕ್ಕೆ ಅನುದಾನ ಸರ್ಕಾರದಿಂದ ಕೊಡ್ತೀರಾ? ಮತ್ತೆ ನೀವು ಹೇಳುದು ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಕಳಿಸಿ ಕಳಿಸಿ ಅಂತ. ನಾವು ಒಂದೊತ್ತು ಊಟಕ್ಕೆ ಗತಿ ಇಲ್ಲದವರು, ಅಲ್ಲಲ್ಲ, ಒಂದೊತ್ತು ಊಟಕ್ಕೆ ಗತಿ ಇಲ್ಲದವರು ಸರ್ಕಾರಿ ಶಾಲೆಗೆ ಕಳಿಸುದು. ನೀವು ದೊಡ್ಡ ದೊಡ್ಡ ಆಫೀಸಲ್ಲಿ ಕೂತ್ಕೊಂಡು ಹೇಳುದು ಮಾತ್ರ.
ಟಾಯ್ಲೆಟ್ಗೆ ಮಕ್ಕಳು ಹೋಗೆಲ್ಲ ಅವಕಾಶ ಇದೆ. ನಿಮ್ಗೆ ಹೆಚ್ಚುವರಿ ಟಾಯ್ಲೆಟ್ ಬೇಕು, ನಮ್ಗೆ ಸಬ್ಸಿಡಿ ಬೇಕು ಅಂದ್ರೆ ಬೇಡಿಕೆ ಎಚ್ ಎಂ ಕಡೆ ಲೆಟರ್ ಕೊಡಿ.
ಅಲ್ಲಲ್ಲ, ಹೇಳಿದ್ದು ನಿಮಗೆ ಅರ್ಥ ಆಗ್ಬೇಕಂತ ಹೇಳಿದ್ದು, ನಿಮಗೆ ಹೇಳಿದ್ದು ನಾನು ಅರ್ಥ ಆಗ್ಬೇಕು.
ಒಂದ್ ನಿಮಿಷ, ಒಂದ್ ನಿಮಿಷ.
ಒಬ್ಬೊಬ್ರು ಮಾತಾಡಿ,
ಅಲ್ಲ, ಒಂದೇ ನಿಮಿಷ ಕೇಳ್ತೀನಿ ಸರ್. ಒಂದೂವರೆ ವರ್ಷ ಹಿಂದೆ ಸಿಡಿಲು ಬಡ್ದು ಎಲೆಕ್ಟ್ರಿಕ್ ಎಲ್ಲ ಡ್ಯಾಮೇಜ್ ಆಗಿ ಗೊತ್ತಿತ್ತಲ್ಲ ಸರ್, ಲೆಟರ್ ಕೊಟ್ಟು ಎಷ್ಟು ರೆಡಿ ಮಾಡಿದಿರಿ?
ಶಾಲೆಗೆ
ಶಾಲೆದೇ ನಾನು ಕೇಳಿರೋದು.
ಶಾಲೆಗೆ ರಿಪೇರಿಗೆ ಅಂತ ನಮ್ಮ ಪಂಚಾಯತ್ ತುರ್ತು ಮಾಡ್ಕೊಡ್ಲಿಕ್ಕೆ ಅವಕಾಶ ಇದೆ. ನಮ್ಮ ಪಂಚಾಯತ್ ತುರ್ತು ನಾನು ಬಿಲ್ ಕೊಟ್ಟಿದ್ದೀನಿ.
ಎಲ್ಲಿ?
ಪಂಚಾಯತ್ ಶಾಲೆಗೆ ಕೊಟ್ಟಿದ್ದೀನಿ ತುರ್ತು ಬಿಲ್ ನಮ್ಗೆ ಎಷ್ಟಾಗುತ್ತೆ
ಎಷ್ಟು ಕೊಟ್ಟಿದ್ದೀರಾ?
ತುರ್ತು ಬಿಲ್ ಕೊಟ್ಟಿದ್ದಾರೆ, ಆದ್ರೆ ನಮಗೆ ಆ ತುರ್ತು ಬಿಲ್ ಅಲ್ಲಿ ಅಲ್ಲಲ್ಲ ಸರ್, ಒಂದ್ ನಿಮಿಷ, ತುರ್ತು ಬಿಲ್ಲಲ್ಲಿ ನಮಗೆ ಆಗಲ್ಲ.
ಶಾಲೆಗೆ ನಮ್ಮ ಪಂಚಾಯತಿನ ಒಂದು ಹತ್ತು ಸಾವಿರ ರೂಪಾಯಿ ತುರ್ತು ಬಿಲ್ ಮಾಡ್ಕೊಟ್ಟಿದ್ದೀನಿ.
ಟೀಚರ್ಸ್ ಅಂತ ಎಂಕ್ವೈರಿ ಮಾಡ್ತಾ ಇದ್ದಾರೆ. ಶಾಲೆಯಲ್ಲಿ ಏನಾದ್ರು ತೊಂದರೆ ಇದೆ ಅಂತ ಸರ್ಕಾರ ಆಗ್ತಾ ಇಲ್ವಾ?
ಹೊಸ ಮಜಲು ಶಾಲೆಗೆ ಟಾಯ್ಲೆಟ್ ಬೇಕು ಅಂತ ಐದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ.
ಸರ್, ಒಂದು ನಿಮಿಷ ಮಾಡಿ ಸರ್. ಸರ್ ನಾನೇ ಸರ್ ಒಂದು ನಿಮಿಷ ಮಾಡಿ ಸರ್. ಫಸ್ಟ್ ಏನೆಲ್ಲ ತೊಂದರೆ ಇದೆ ಅಂತ ಫಸ್ಟ್ ಅದು ರಿಪೋರ್ಟ್ ಮಾಡಿ ಸರ್. ಏನೆಲ್ಲ ಬೇಕಂತ ಆಮೇಲೆ ಕೇಳಿ, ನಾವು ಮಕ್ಕಳು ಇಲ್ಲಿ ಬರ್ತಾರಲ್ಲ ಅಂತ ಕೇಳಿ ಆಮೇಲೆ ಫಸ್ಟ್ ಅದನ್ನು ಎಂಕ್ವೈರಿ ಮಾಡಿ. ಟೀಚರ್ ಜಾಸ್ತಿ ಇದ್ದಾರೆ, ಎತ್ತಿ ಬಿಡೋದಲ್ಲ, ಇಲ್ಲಿಂದ ಕಳಿಸೋದಲ್ಲ. ಶಾಲೆ ಮಾತ್ರ ಮುಚ್ಚಲಿಕ್ಕೆ ಬಿಡಲ್ಲ ಸರ್, ನಮ್ಮ ಇಚ್ಲಂಪಾಡಿ ಗ್ರಾಮರು ಬಿಡಲ್ಲ. ಅದು ಮಾತ್ರ ಒಂದು ಹೇಳ್ತೀವಿ, ನೀವು ಏನೇ ಪ್ಲಾನ್ ಬೇಕಾದ್ರೆ ಮಾಡಿ.
ಸರ್ ಇನ್ನೊಂದು ಇವರು ಮಾತಾಡ್ತಾರೆ.
ಸರ್, ನಾವು ಮಕ್ಕಳ ಸಂಖ್ಯೆ ಜಾಸ್ತಿ ಮಾಡಬೇಕಂತ ಇವರು ಒಂದು ಇದು ಇಡ್ತಾರೆ, ಸರಿ ಒಪ್ಪಿಕೊಳ್ತೇವೆ. ಮಕ್ಕಳು ಇರುವಾಗ ನಾವು ಮಕ್ಕಳ ಸಂಖ್ಯೆ ಜಾಸ್ತಿ ಆಗಬೇಕು ಅಂತ L K G U K G start ಮಾಡಿದ್ದೇವೆ. ಶಶಿಧರ್ ಜಿ ಎಸ್ ಆವಾಗ ಶಿಕ್ಷಣಾಧಿಕಾರಿ, ಅವರ ಒಪ್ಪಿಗೆಯ ಮೇರೆಗೆ ನಾವು ಇಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ಸುಮಾರು ನೂರು ನೂರ ಇಪ್ಪತ್ತ ಏಳು ಮಕ್ಕಳು ಅದು ಮಕ್ಕಳಾಗಿ ಆರಾಮಾಗಿ ಒಂದು ವರ್ಷ ಆಯಿತು. ಎರಡನೇ ವರ್ಷಕ್ಕೆ ಅವರು ಟ್ರಾನ್ಸ್ಫರ್ ಆಗಿ ಹೋದರು. ಆವಾಗ ಒಂದು ಲೇಡೀಸ್ ಬಂದರು, ಸುಕನ್ಯಾ ಅಂತ. ಅವರು ಬಂದು ನೇರ ಇಲ್ಲಿ ಮಾಡಿದಂಥ ಕೆಲಸ ಏನು ಗೊತ್ತಾ? ಬಂದ ತಕ್ಷಣ ಈ ಬೋರ್ಡ್ ತೆಗೀರಿ, L K G U K G ಅಂತ ಬೋರ್ಡ್ ಹಾಕಿದ್ದನ್ನು ಕಿತ್ತು ತೆಗೀರಿ, ಅಲ್ಲಿ ಮಕ್ಕಳ ಮನೆ ಹಾಕಿ ಅಂತ ಹೇಳಿದರು. ಇದು ಪೋಷಕರಿಗೆ ತುಂಬ ಬೇಜಾರಾಯಿತು. ಇದ್ದ ಮಕ್ಕಳನ್ನೆಲ್ಲ ಪ್ರೈವೇಟ್ ಶಾಲೆಗೆ ಕೊಂಡೋಗಿ ಹಾಕಿದ್ರು. ಪ್ರೈವೇಟ್ ಶಾಲೆಯಲ್ಲಿ L K G U K G ಅಂತ ಬೋರ್ಡ್ ಹಾಕ್ಬೋದು, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಯಾಕೆ ಹಾಕ್ಲಿಕ್ಕೆ ಆಗುದಿಲ್ಲ ಸರ್? ಅದು ಯಾವ ನ್ಯಾಯ? ಹೌದು. ಮತ್ತೆ ಮತ್ತೆ L K G U K G ಮಾಡ್ಲಿಕ್ಕೆ ನಮಗೆ ಪರ್ಮಿಷನ್ ನೀವು ಕೊಡುವುದೇ ಎರಡು ತಿಂಗಳು ಬಿಟ್ಟು.
ಎನ್ ಇ ಪಿ ಜಾರಿ ಆದ್ರೆ ಎಲ್ಲಾ ಶಾಲೆನಲ್ಲೂ ಫಸ್ಟ್ ಮೂರನೇ ಕ್ಲಾಸ್ಗೆ ಮಗು ಎಂಟ್ರಿ ಆಗುತ್ತೆ. L K G U K G ನಮ್ಮಲ್ಲೂ ಸ್ಟಾರ್ಟ್ ಆಗ್ತದೆ. ಇನ್ನೊಂದ್ ಎರಡು ಮೂರು ತಿಂಗಳು ವೆಯ್ಟ್ ಮಾಡಿ. ಈ ಎನ್ ಇ ಪಿನೇ ಶಾರ್ಟ್ಲಿ ಸ್ಟಾರ್ಟ್ ಆಗಿದ್ರೆ ಅಂಗನವಾಡಿ ಏನಿದೆ, ಅಂಗನವಾಡಿ ನಮ್ಮಲ್ಲೇ ಇರ್ತದಾಗ ಮೂರನೇ ವರ್ಷಕ್ಕೆ ಮಗು ಪ್ರೀ ಕೆ ಜಿಗೆ ಬರ್ತದೆ. ನಾಲ್ಕನೇ ವರ್ಷಕ್ಕೆ ಮತ್ತೆ ಐದು ವರ್ಷಕ್ಕೆ ಅದು U K L K G U K G common ಸರ್ಕಾರ ವ್ಯವಸ್ಥೆ ಮಾಡಿರೋದ್ರಿಂದ ಒಂದ್ ಎರಡು ಮೂರು ತಿಂಗಳು ವೆಯ್ಟ್ ಮಾಡಿ ಎನ್ ಇ ಪಿ ಜಾರಿ ಇದ್ರೆ ಎಲ್ಲವೂ ಸಮಸ್ಯೆ
ಸರ್ಕಾರ ಇಂಥ ದೊಡ್ಡ ದೊಡ್ಡ ನಿಯಮದಲ್ಲಿ
ಅಲ್ಲ ಸರ್, ನೋಡಿ, ಇವಾಗ ನೀವೇ ಒಂದು ಮಾನವೀಯತೆಯಿಂದ ಯೋಚನೆ ಮಾಡಿ. ಈ ಕೊನೆ ಪಕ್ಷ ಎರಡು ತಿಂಗಳು ಇರುವುದು ಇನ್ನು ಶಾಲೆಗೆ ಎಕ್ಸಾಮಿಗೆ ಎರಡು ತಿಂಗಳು ಇರುವಂತದ್ದು. ಇವಾಗ ಈ ಟ್ರಾನ್ಸ್ಫರ್ ನ ಇದು ಮಾಡ್ಕೊಂಡು ಎಲ್ಲಾ ಖಾಸಗಿ ಶಾಲೆಗಳನ್ನು ಉದ್ಧಾರ ಮಾಡುವಂತ ಕಾರ್ಯ ಮಾಡುವುದಲ್ಲದೆ ಬೇರೆ ಏನಾದ್ರೂ ಇದೆ?
ನಾವು ಹೆಚ್ಚುವರಿ ಮಾಡ್ತಾ ಇಲ್ಲ, ಗೊತ್ತಾಯ್ತಾ? ಒಂದು ಒಂದ್ ನಿಮಿಷ, ಏಳು ಗಂಟೆ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ. ಎರಡನೇದು ಶೌಚಾಲಯ ನಾನು ನೋಡ್ತೀನಿ. ಅಡಿಷನಲ್ ಇದ್ರೆ ನಮ್ಮ ಪಿ ಡಿ ಒ ಇಲ್ಲೇ ಇದ್ದಾರೆ, ಅವ್ರ ಜೊತೆ ಮಾತಾಡಿ ನಿಮಗೆ ನರೇಗಾದಲ್ಲಿ ಇನ್ನೊಂದು ಬೇಕಾದ್ರೆ ಶೌಚಾಲಯ ವ್ಯವಸ್ಥೆ ಮಾಡುವ, ಆಯ್ತಾ? ಇನ್ನು ವಿದ್ಯುತ್ ನಾವು ಚೆಕ್ ಮಾಡ್ತೀವಿ. ಆಮೇಲೆ ರಿಪೇರಿ ಏನಾರ ಇದ್ರೆ ರಿಪೇರಿ ಏನಾರ ಇದ್ರೆ
ಒಂದು ತೊಂಬತ್ತು ಕೊಟ್ಟಿದ್ದಾರೆ, ರಿಪೇರಿ
ರಿಪೇರಿ ಆಗ್ತಾ ಉಂಟು. ಒಂದ್ಸಲ ತಾಲೂಕ್ ಪಂಚಾಯತ್ ಕೊಟ್ಟಿದ್ದ ರಿಪೇರಿ ಆಗ್ತಾ ಇದೆ. ಇನ್ನೂ ಏನಾದ್ರು ಸಮಸ್ಯೆ ಇದ್ರೆ ಬಗೆಹರಿಸು. ನಿಮ್ಗೆ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ನಮ್ಮ ಕಡೆಯಿಂದ ಎಲ್ಲವನ್ನು ನಮ್ಮಿಂದ ಎಲ್ಲಿಂದ ಬರುತ್ತೋಣ ಎಲ್ಲವನ್ನೂ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ, ಗೊತ್ತಾಯ್ತಾ? ನಿಮ್ಮ ಮಕ್ಳಿಗೆ ತೊಂದರೆ ಆಗಬೇಕು, ನಿಮ್ಗೆ ಇದು ಮಾಡಬೇಕು ನಮ್ಮ ಉದ್ದೇಶ ಇಲ್ಲ. ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ನಾವು ನೀವು ಈಗ ನಾವು ನೀವು ಕರೆಕ್ಟ್ ಆಗಿದ್ರೆ ಯಾವುದೋ ಸಮಸ್ಯೆ ಆಗಲ್ಲ. ಈಗ ನಾವು ನೀವು ಮಾತಾಡ್ಲಿಲ್ಲ ಅಂದ್ರೆ ಸಮಸ್ಯೆ ಆಗ್ತದೆ ಅಲ್ವಾ?
ಸರ್ ಸರ್ ಜೊತೆ ನೀವು ಹೋಗಿ ಪಂಚಾಯತಿಂದ ಅಧ್ಯಕ್ಷ
ನಿಮ್ಗೆ ಏನೇ ಸಮಸ್ಯೆ ಇದ್ರೆ ನನ್ನ ಹತ್ರ ಬರ್ರಿ. ಈಗ ಆಯ್ತು, ಅದೆಲ್ಲ ರೆಡಿ ಮಾಡಿ.
ಕಂಪ್ಯೂಟರ್ ಇದೆ ಸರ್, ದುಡ್ಡು ಕೊಟ್ಟು ನಾವು ಇಟ್ಕೊಂಡಿದ್ದೇವೆ.
ನಮ್ ಈಗ ಏನೇ ಸಮಸ್ಯೆ ಇದ್ರೆ ನಮ್ಗೆ
ಅದು ಯಾವುದು ರಿಪೇರಿ ಮಾಡಿ ಐದಾರು ಇದ್ದು ಒಂದೆರಡು ಮಾತ್ರ ವರ್ಕ್ ಆಗ್ತಾ ಇದೆ.
ಹಳೆ ಕಂಪ್ಯೂಟರ್ ಹತ್ರ ವರ್ಕ್ ಆಗಲ್ಲ, ಹಳೆ ಕಂಪ್ಯೂಟರ್ ಹತ್ರ ವರ್ಕ್ ಆಗಲ್ಲ.
ದುಡ್ಡು ಹಾಕಿ ರಿಪೇರಿ.
ಈಗ ನೋಡಿ, ಅಂತಿಮವಾಗಿ ಹೇಳ್ತಾ ಇದ್ವಿ, ಹೆಚ್ಚುವರಿದು ಸ್ಟಾಪ್ ಆಗಿದೆ, ಮುಂದೆ ಏನಾಗುತ್ತೆ ಗೊತ್ತಿಲ್ಲ, ಸದ್ಯಕ್ಕೆ ಆಗಲ್ಲ. ಈಗ ಮಕ್ಕಳನ್ನ ಹೊರಗಡೆ ಒಳಗಡೆ ಬಿಟ್ಬಿಟ್ರಿ, ಉಳಿದಿದ್ನ ನಾವು ಬೇಕಾದ್ರೆ ಇನ್ನೂ ಡಿಸ್ಕಸ್ ಮಾಡಿದ್ರೆ ಎಲ್ಲರೂ ಕೂತ್ಕೊಂಡು ಮಾಡೋಣ.
ನಾವು ಯಾವುದೇ ಕಾರಣಕ್ಕೆ ಟೀಚರ್ಸ್ ಅನ್ನು ಬಿಟ್ಟು ಕೊಡುವುದಿಲ್ಲ. ಈ ವರ್ಷ ಅಲ್ಲ, ಬರುವ ವರ್ಷ ಕೊಡುವುದಿಲ್ಲ.
ಆಯ್ತು.
ಅಷ್ಟೇ, ಬೇರೆ
ಓಕೆ ಸರ್, ಅಲ್ಲಲ್ಲ, ಸರಿ,
ಟೀಚರ್ ಬೇಕು, ಅವ್ರನ್ನ
ಈಗ ಏನಿಲ್ಲ,
ಸರಿ, ಇವರು ಹೇಳಿದಾಗೆ ಮಕ್ಕಳನ್ನು ನಾವು ಒಳಗೆ ಕಳಿಸ್ತೇವೆ, ಆದ್ರೆ
ಅಲ್ಲ, ಗ್ರಾಮಾಂತರದಲ್ಲಿ ಮಾಡ್ಲಿ ಸರ್, ಹತ್ತು ಕಿಲೋಮೀಟರ್ ದೂರ ಪ್ರೈವೇಟ್ ಯಾವ್ದು ಓಪನ್ ಮಾಡುವಂತ ಮಾಡಿ, ಆ ತರ ಆ ತರ ಕಾನೂನು ಮಾಡ್ತಾ ಅಲ್ವಲ್ಲ? ನೀವು ಇದರ ಪಕ್ಕ ಎಲ್ಲ ಅರ್ಧ ಕಿಲೋಮೀಟರ್ ಪ್ರೈವೇಟ್ ಓಪನ್ ಮಾಡಿ ಇದು ಮಾಡ್ತೀರಾ?
ಈ ಶೈಕ್ಷಣಿಕ ವರ್ಷಕ್ಕೆ ಎರಡು ತಿಂಗಳಿದೆ.
ಒಳ್ಳೆ ಹೆಸರಿದೆ.
ತೆಗಿಬಾರ್ದು ಅಸ್ತಿವಾದ ಸರ್.
ಬಿಡಿ ಸಾಹೇಬ್ರೆ, ಶಾಲೆ ಗ್ರಾಮಕ್ಕೆ ಒಳ್ಳೆ ಹೆಸರಿದೆ, ಒಂದು ಮುಚ್ಚಿದೀವಲ್ಲ ಕೊರ್ಮೇರು, ನಿಮಗೆ ಅದ
ಅದು ಇಚ್ಲಂಪಾಡಿ ಶಾಲೆ ಮಾದರಿ ಶಾಲೆ ಆಗಿದೆ, ಮಾದರಿ ಶಾಲೆ ಇಚ್ಲಂಪಾಡಿಯಲ್ಲಿ.
ಮಾದರಿ ಶಾಲೆಗೆ ಬಂದಿದ್ದಾರೆ.
ಅಲ್ಲ ಈಗ ಅಲ್ಲ ಸರ್ ಹೇಳ್ದಂಗೆ ಈ ಆರ್ಥಿಕ ವರ್ಷದಲ್ಲಿ ಅವ್ರ ಸರ್ ಹತ್ರ ಡಿ ಡಿ ಪಿ ಸರ್ ಹತ್ರ ಮಾತಾಡಿ ಹೇಳ್ತಾರೆ.
ನೀವು ಮುಚ್ಚಿದ್ದೀವಿ ಅದು ಮಾತ್ರ ಕನಸದು.
ಮಾತಾಡಿ
ಮತ್ತೆ ಪಂಚಾಯತಿಯಿಂದ ನಾವು ಲೆಟರ್ ಮಾಡ್ತೀವಿ.
ನಿಮ್ ಟೀಚರ್ಸ್
ಏನೇ ಮಾತಾಡಿ ಸರ್, ಒಂದು ನಿಮಿಷ, ನೀವು ಏನೇ ಮಾತಾಡಿ, ನಿಮಗೆ ಆಗದಿದ್ದರೆ ಇಲಾಖೆಗೆ ನಮಗೆ ಈ ಶಾಲೆ ನಡೆಸಲಿಕ್ಕೆ ಆಗ್ತಾ ಇಲ್ಲ ಬರೆದು ಕೊಡಿ, ನಾವು ನಮ್ಮ ಗ್ರಾಮವರು ನಡೆಸ್ತೀವಿ.
ಒಂದ್ ನಿಮಿಷ.